ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋ ಒಳಗೆ ನಾನು ನಿಮ್ಮ ಜೊತೆ ಚಟ್ನಿ ಪುಡಿಗಳನ್ನ ಯಾವ ರೀತಿ ಮಾಡೋದು ಅಂತೇಳಿ ಶೇರ್ ಮಾಡ್ಕೊಳತ್ತೇನೆ ರೀ. ಅಗಸಿ ಚಟ್ನಿ ಆಗಿರ್ಬೋದು, ಗುರಳ್ ಚಟ್ನಿ ಆಗಿರ್ಬೋದು ಮತ್ತು shengachutney ಭಾಳ ಅಂದ್ರೆ ಭಾಳ ಸಿಂಪಲ್ ಒಳಗೆ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೇನೆ ರೀ. ಬರೀ ಹಾಗಿದ್ರೆ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಮೊದಲಿಗೆ ಒಂದು ತವಾ ಬಿಸಿ ಇಟ್ಟೇನಿ ರೀ. ಒಂದು ಕಪ್ ಆಗುವಷ್ಟು ಅಗಸಿ ಬೀಜನ ತೊಗೊಳಣ ರೀ. ಅಗಸಿ ಬೀಜ ಮೊದಲಿಗೆ ಎಲ್ಲನೂ ಕ್ಲೀನ್ ಮಾಡಿ ತೊಗೊಳ್ಬೇಕು ರೀ. ಮೊದಲಿಗೆ ಸ್ವಲ್ಪ ಹೈ ಫ್ಲೇಮ್ ಒಳಗಿಟ್ಟು ಇದನ್ನು ಬಿಸಿ ಮಾಡ್ಕೊಳ್ಬೇಕು ರೀ. ಆಮೇಲೆ ಸ್ವಲ್ಪ ಬಿಸಿ ಆದಮೇಲೆ ಇದನ್ನು ಮೀಡಿಯಮ್ ಟು ಲೋ ಫ್ಲೇಮ್ ಒಳಗಿಟ್ಟು ಹುರ್ಕೊಳ್ಬೇಕಾಗ್ತೈತೆ ರೀ. ನೋಡಿರಿ, ಇವು ಹುರಿದ್ರೆ ಈ ರೀತಿ ಚಟ್ಪಟ್ ಚಟ್ಪಟ್ ಅಂತೇಳಿ ಸೌಂಡ್ ಬರಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕಾಗ್ತೈತೆ ರೀ. ಹಸಿಯಾಗಿ ಇದ್ದು ಅಂದ್ರೆ ಟೇಸ್ಟ್ ಚೆನ್ನಾಗಿ ಬರಂಗಿಲ್ಲ ರೀ ಚಟ್ನಿದು. ಈಗ ನೋಡಿರಿ, ಎಲ್ಲ ಹುರಿದ್ಮೇಲೆ ಇದಕ್ಕೆ ಸ್ವಲ್ಪ ಕರಿಬೇವನ್ನ ಹಾಕೊಳತ್ತೇನೆ ರೀ. ಕರಿಬೇವು ಹಾಕಿದ್ರೆ ಸ್ವಲ್ಪ ಮಾಯ್ಶ್ಚರ್ ಇರ್ತೈತಲ್ಲ ರೀ, ಚಟ್ನಿ ಪುಡಿ ಹಾಳಾಗ್ತಾವೆ ಅಂಥೇಳಿ ನಾನು ಇದ್ರೊಳಗೆ ಹಾಕಿ ಬಿಸಿ ಮಾಡ್ಕೊಳತ್ತೇನೆ. ಈಗ ನೋಡಿರಿ, ಇದು ಕರಿಬೇವು ಈ ರೀತಿ ಕ್ರಿಸ್ಪಿ ಆಗೈತಿ. ಈಗ ಅಗಸಿ ಬೀಜನೂ ಚಂದಂಗೆ ಹುರಿದಾವ್ರಿ. ಇದನ್ನು ನಾನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ತಣ್ಣಗಾಗಕ್ಕೆ ಬಿಟ್ಟೇನಿ ರೀ ಇದ್ರೊಳಗೆ. ಈಗ ನೋಡಿರಿ, ಪೂರ್ತಿಯಾಗಿ ಇವೆಲ್ಲನೂ ತಣ್ಣಗಾಗ್ಯಾವ. ಈಗ ಇದನ್ನು ನಾನು ಒಂದು ಮಿಕ್ಸಿ ಜಾರೊಳಗೆ ಹಾಕ್ಕೊಳತ್ತೇನೆ ರೀ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತೆ ರೀ ಅಗಸಿ ಚಟ್ನಿ. ಈಗ ನೋಡಿರಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೀನಿ. ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಹೆಸಳು, ಒಂದು ಎರಡು ಪೀಸ್ ಹುಣಸೆಹಣ್ಣು, ಒಂದು ಟೀ ಸ್ಪೂನ್ ಆಗುವಷ್ಟು ಬೆಲ್ಲನ ಹಾಕ್ಕೊಳಣ ರೀ. ನಿಮ್ಗೆ ಹುಳಿ ಜಾಸ್ತಿ ಬೇಕಿತ್ತಂದ್ರೆ ಇನ್ನೊಂದು ಸ್ವಲ್ಪ ಹುಣಸೆಹಣ್ಣು ಸೇರಿಸ್ಕೊಳ್ಬೋದು ರೀ. ಈಗ ಇದಕ್ಕೆ ನಾನು ಒನ್ ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳತ್ತೇನೆ ರೀ. ಈಗ ಇದನ್ನು ಪೂರ್ತಿಯಾಗಿ ನೈಸಾಗಿ ರುಬ್ಕೊಳ್ಬೇಕು ರೀ. ಈಗ ನೋಡಿರಿ, agasichutney ರೆಡಿ ಆಗೈತೆ ರೀ. ಇದನ್ನು ಜಾಸ್ತಿ ಕ್ವಾಂಟಿಟಿ ಒಳಗೆ ನೀವು ಮಾಡಿ ಇಟ್ಕೊಳ್ಬೋದು ರೀ. ಪೂರ್ತಿ ತಣ್ಣಗಾದ್ಮೇಲೆ ಇದನ್ನು ಒಂದು ಏರ್ ಟೈಟ್ ಬಾಕ್ಸ್ ಒಳಗೆ ಹಾಕಿ ಇದನ್ನು ನೀವು ಸ್ಟೋರ್ ಮಾಡ್ಕೊಳ್ಬೋದು ರೀ. ಫ್ರಿಜ್ ಒಳಗೆಲ್ಲ ಇಡ್ಲಿಕ್ಕೆ ಹೋಗ್ಬೇಡ್ರಿ, ಹಂಗೆ ಮ್ಯಾಲೆ ಇಟ್ಟರೆ ನಡೀತೈತೆ ರೀ. ನೋಡಿರಿ, ಈ ರೀತಿಯಾಗಿ ಸಿಂಪಲ್ಲಾಗಿ ಹಂಗೆ ಟೇಸ್ಟಿಯಾಗಿರೋಂಥ agasichutney ರೆಡಿ ಆಯ್ತು ರೀ. ಈಗ ನೆಕ್ಸ್ಟ್ ಗುರಳು ಚಟ್ನಿ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ಒಂದು ಕಪ್ ಆಗುವಷ್ಟು ಗುರಳನ್ನ ತೊಗೊಂಡನ್ರಿ. ಇದನ್ನು ಅಷ್ಟೇ ಕ್ಲೀನಾಗಿ ಮಾಡಿ ತೊಗೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ, ಗ್ಯಾಸ್ ಫ್ಲೇಮ್ ನಾನು ಹೈ ಇಟ್ಟೇನಿ ರೀ. ಇದನ್ನು ಅಷ್ಟೇ ರೀ, ಪೂರ್ತಿ ಚಟ್ಪಟ್ ಅನ್ಬೇಕ್ರಿ, ಅಲ್ಲಿವರೆಗೆ ಇದನ್ನು ಹುರ್ಕೊಳ್ಬೇಕಾಗ್ತೈತೆ ರೀ. ಇದನ್ನು ನೋಡಿರಿ, ಕಲರ್ ಚೇಂಜ್ ಆಗ್ತೈತೆ ರೀ, ಅಲ್ಲಿವರೆಗೆ ಚಂದಂಗೆ ಹುರ್ಕೊಳ್ಬೇಕು. ಹಂಗೆ ಇವು ಕೂಡ ಅಷ್ಟೇ ರೀ, ಅಗಸಿ ಬೀಜ ಹೆಂಗೆ ಚಟ್ಪಟ್ ಅಂತಾವಲ್ಲ ರೀ, ಹಂಗೆ ಇವು ಅಷ್ಟೇ ಚಟ್ಪಟ್ ಅಂತಾವ್ರಿ, ಅಲ್ಲಿವರೆಗೆ ಹುರ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ, ನಾನು ಇದಕ್ಕೆ ಸ್ವಲ್ಪ ಕರಿಬೇವು ಹಾಕೊಳತ್ತೇನೆ ರೀ. ಇದು ಅಷ್ಟೇ ಸ್ವಲ್ಪ ಕ್ರಿಸ್ಪಿ ಆಗ್ತೈತೆ ರೀ ಹುರಿದಂಗೆ, ಯಾಕಂದ್ರೆ ಇದ್ರೊಳಗೆ ಮಾಯ್ಶ್ಚರ್ ಇರ್ತೈತಲ್ಲ ರೀ, ಅದ್ರ ಸಂಬಂಧನ ಕರಿಬೇವು ಹಾಕ್ಕೊಳ್ಳೋದು ರೀ. ಈಗ ನೋಡಿರಿ, ಎಲ್ಲನೂ ಹುರಿದಾವ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ನಾನು ಇದನ್ನು ಒಂದು ಪ್ಲೇಟಿಗೆ ತಕ್ಕೊಳತ್ತೇನೆ ರೀ. ಯಾಕಂದ್ರೆ ಸ್ವಲ್ಪ ಬೇಗ ತಣ್ಣಗಾಗ್ತಾವೆ ಅಂಥೇಳಿ. ಟೈಮ್ ಇತ್ತಂದ್ರೆ ನೀವು ಅದ ಕಡಾಯಿ ಒಳಗನ ತಣ್ಣಗಾಗಕ್ಕೆ ಬಿಡ್ಬೋದು ರೀ. ಈಗ ನೋಡಿರಿ, ಇವು ಪೂರ್ತಿ ತಣ್ಣಗಾಗ್ಯಾವ. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಬೇಕಾಗ್ತೈತೆ ರೀ. ಬಿಸಿ ಇತ್ತಂದ್ರೆ ನೀರು ಬಿಡ್ತೈತೆ ರೀ. ನೀರು ಬಿಟ್ಟರೆ ಎಲ್ಲ ಚಟ್ನಿ ಪುಡಿಗಳು ಆದಷ್ಟು ಜಾಸ್ತಿ ದಿನ ಇಡಕ್ಕೆ ಬರಂಗಿಲ್ಲ ರೀ. ಈಗ ಇದನ್ನು ನಾನು ಒಂದು ಮಿಕ್ಸಿ ಜಾರೊಳಗೆ ಹಾಕ್ಕೊಳಣ ರೀ.
ಈಗ ಇದಕ್ಕೆ ಒಂದೆರಡು ಪೀಸ್ ಆಗುವಷ್ಟು ಹುಣಸೆಹಣ್ಣು, ಒಂದು ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ ಹೆಸಳು, ಒನ್ ಟೀ ಸ್ಪೂನ್ ಆಗುವಷ್ಟು ಅಥವಾ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಬೆಲ್ಲ ಹಾಕ್ಕೊಳ್ಬೇಕು ರೀ. ಒನ್ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಒನ್ ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ತೊಗೊಂಡನ್ರಿ. ಅಚ್ಚ ಖಾರದ ಪುಡಿ ಇಲ್ಲ ಅಂದ್ರೆ ನೀವು ಒಣಮೆಣ್ಸಿಕಾಯಿನ ಹುರಿದ್ಬಿಟ್ಟು ಹಾಕ್ಕೊಳ್ಬೋದು ರೀ. ಈಗ ನೋಡಿರಿ, ಇದನ್ನು ಪೂರ್ತಿಯಾಗಿ ಪೌಡ್ರ್ ಮಾಡ್ಕೊಂಡನ್ರಿ. ಈ ರೀತಿಯಾಗಿ ನೀವು ಆನ್ ಆಫ್ ಮಾಡಿಕೊಂಡು ಇದನ್ನು ಪೌಡ್ರ್ ಮಾಡ್ಕೊಳ್ಬೇಕಾಗ್ತೈತೆ ರೀ. ಈ ರೀತಿ ಪೌಡ್ರ್ ರೆಡಿ ಆದ್ರೆ ಇದು ಪೂರ್ತಿ ತಣ್ಣಗಾಗಕ್ಕೆ ನೀವು ಬಿಡಬೇಕಾಗ್ತೈತೆ ರೀ. ಇದು ಪೂರ್ತಿ ತಣ್ಣಗಾದ್ಮೇಲೆ ಒಂದು ಏರ್ ಟೈಟ್ ಬಾಕ್ಸ್ ಒಳಗೆ ಹಾಕಿ ಸ್ಟೋರ್ ಮಾಡ್ಕೊಳ್ಬೋದು ರೀ. ಎಷ್ಟು ದಿನ ಬೇಕೋ ಅಷ್ಟು ದಿನ, ಯಾಕಂದರೆ ಇದು ಸ್ವಲ್ಪ ಕೂಡ ಏನೂ ಕೆಡಂಗಿಲ್ಲ ರೀ. ಇದು ಫ್ರಿಜ್ ಒಳಗೆ ಮಾತ್ರ ಇಡಕ್ಕೆ ಹೋಗ್ಬೇಡ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರುವಂಥ gurelluchutneypudi ರೆಡಿ ಆಗೈತೆ ರೀ. ಹಂಗೆ ಮಾಡೋದನ್ನು ಭಾಳ ಸಿಂಪಲ್ ಐತ್ರಿ. ಈಗ ನೋಡಿರಿ, ನೆಕ್ಸ್ಟ್ shengachutney ಯಾವ ರೀತಿ ಮಾಡೋದು ಅಂಥೇಳಿ ತೋರ್ಸತ್ತೇನೆ ರೀ. ಇಲ್ಲಿ ಕೂಡ ಅಷ್ಟೇ ರೀ, ಒಂದು ಕಪ್ ಆಗುವಷ್ಟು ಶೇಂಗಾ ತೊಗೊಂಡನೆ. ಇದನ್ನು ಅಷ್ಟೆ ಮೊದಲಿಗೆ ಒಂದು ಸ್ವಲ್ಪ ಒಂದೆರಡು ಸೆಕೆಂಡ್ ಅಥವಾ ಒಂದು ನಿಮಿಷ ಹೈ ಫ್ಲೇಮ್ ಒಳಗೆ ಇಟ್ಟು ಇದನ್ನು ಬಿಸಿ ಮಾಡ್ಕೊಳ್ಬೇಕ್ರಿ. ಬಿಸಿ ಆಗ್ತಿದ್ದಂಗೆ ಇದನ್ನು ಮೀಡಿಯಮ್ ಟು ಲೋ ಫ್ಲೇಮ್ ಒಳಗಿಟ್ಟು ಚಲೋ ತಂಗ ಹುರ್ಕೊಳ್ಬೇಕಾಗ್ತೈತೆ ರೀ. ಹೈ ಫ್ಲೇಮ್ ಒಳಗೆ ಇಟ್ಟು ಹುರಿದ್ರೆ ಮ್ಯಾಲಷ್ಟೇ ಹುರಿತಾವ್ರಿ, ಒಳಗೆಲ್ಲ ಹಂಗೆ ಶೇಂಗಾ ಕಚ್ಚಾ ಇರ್ತಾವ್ರಿ. ಈಗ ನೋಡ್ತಿರ್ಬೋದು ರೀ, ಪೂರ್ತಿಯಾಗಿ ಎಲ್ಲನೂ ಶೇಂಗಾ ಹುರಿತಾವ. ಇದನ್ನು ಅಷ್ಟೇ ರೀ, ನಾನು ಒಂದು ಪ್ಲೇಟ್ ಒಳಗೆ ತೆಗೆದು ಇಟ್ಕೊಳತ್ತೇನೆ ತಣ್ಣಗಾಗಲಿ ಅಂತೇಳಿ. ಯಾರೆಲ್ಲ ಚಾನಲ್ ಹೊಸದಾಗಿ ನೋಡತ್ತೀರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಆದಷ್ಟು ಎಲ್ಲ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ವಿಡಿಯೋಗಳನ್ನ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ತೇನೆ ರೀ. ಈಗ ನೋಡಿರಿ, ನಾನಿಲ್ಲೇ ಸ್ವಲ್ಪ ಸ್ವಲ್ಪ ಸಿಪ್ಪಿ ತಕ್ಕೊಂಡೇ, ನೀವು ಬೇಕಿದ್ರೆ ಸಿಪ್ಪಿ ಸಮೇತನೂ ಚಟ್ನಿ ಮಾಡ್ಕೊಳ್ಬೋದು ರೀ. ಇದಕ್ಕೆ ನಾನು ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲ ಹಾಕ್ಕೊಳತ್ತೇನೆ ರೀ. ಒಂದು ಹತ್ತರಿಂದ ಹದಿನೈದು ಅಥವಾ ಹನ್ನೆರಡು ಬೆಳ್ಳುಳ್ಳಿ ಹೆಸರನ್ನ ಹಾಕ್ಕೊಡ್ರಿ. ಒಂದು ಎರಡು ಪೀಸು ಹುಣಸೆಹಣ್ಣು, ನೀವು ಬೇಕಿದ್ರೆ ಇನ್ನೂ ಒಂದೆರಡು ಪೀಸು ಹುಣಸೆಹಣ್ಣನ್ನು ಹಾಕ್ಕೊಳ್ಬೋದು ರೀ. ಒನ್ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ, ನೀವು ಇನ್ನೊಂದು ಸ್ವಲ್ಪ ಖಾರ ಬೇಕಿದ್ರೆ ಸೇರಿಸ್ಕೊಳ್ಬೋದು ರೀ. ಈಗ ಇದನ್ನು ತರಿ ತರಿಯಾಗಿ ರುಬ್ಬೇನ್ರಿ. ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳತ್ತೇನೆ ರೀ. ಎಣ್ಣೆ ಬಿಸಿದಿಲ್ಲ ರೀ, ಹಂಗೆ ಹಾಕ್ಕೊಳನೆ. ಈಗ ಇದು ಇನ್ನೊಂದು ರೌಂಡ ಹಾಕ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ, ಇದನ್ನು ರುಬ್ಕೊಂಡು ಬಂದೇನಿ. ಈ ರೀತಿ ತರಿ ತರಿಯಾಗಿದ್ರೆ shengachutneypudi ರೆಡಿ ಆಗ್ತೈತೆ ರೀ. ಬಾಕಿ ಎಲ್ಲ ಚಟ್ನಿ ಪುಡಿ ಸ್ವಲ್ಪ ಪೌಡ್ರ್ ಇದ್ರೆ ನಡೀತೈತೆ ರೀ. shengachutney ಮಾತ್ರ ಈ ರೀತಿ ತರಿ ತರಿಯಾಗಿ ರುಬ್ಕೊಡ್ರಿ, ಯಾಕಂದ್ರೆ ತಿನ್ನಕ್ಕೆ ಭಾಳ ಅಂದ್ರೆ ಭಾಳ ಸೂಪರಾಗಿರ್ತೈತಿ. ಇದನ್ನು ಅಷ್ಟೇ ರೀ, ಪೂರ್ತಿ ತಣ್ಣಗಾದ್ಮೇಲೆ ಒಂದು ಏರ್ ಟೈಟ್ ಬಾಕ್ಸ್ ಒಳಗೆ ಹಾಕಿ ನೀವು ಎಷ್ಟು ದಿನ ಬೇಕಿದ್ದರೂ ಇದನ್ನು ಸ್ಟೋರ್ ಮಾಡ್ಕೊಳ್ಬೋದು ರೀ. ಈ ಎಲ್ಲ ಚಟ್ನಿ ಪುಡಿಗಳು ಇದ್ರೆ ಸಾಕು ನೋಡಿರಿ, ಯಾವುದೇ ಯಾವುದಕ್ಕೆ ಕಾಯಿಪಲ್ಲೆ ಬ್ಯಾಡ್ರಿ, ಹಂಗೆ ಇದನ್ನು ರೊಟ್ಟಿ ಚಪಾತಿ ಅನ್ನಕ್ಕೆ ಎಲ್ಲದಕ್ಕೂ ಸೂಪರಾಗಿರ್ತೈತೆ ರೀ. ಈ ಎಲ್ಲ ಚಟ್ನಿ ಪುಡಿಗಳ ರೆಸಿಪಿ ನಿಮ್ಗೆ ಇಷ್ಟ ಆಗ್ಯಾವ ಅಂತ ತಿಳ್ಕೊತೇನೆ ರೀ. ಇಷ್ಟ ಆಗಿದ್ರೆ ವೀಡಿಯೋ ನೋಡಿಬಿಟ್ಟು ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಂತೆ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ thank you so much for watching.